ಭೂವರಹನಾಥ ಕ್ಷೇತ್ರಕ್ಕೆ ಭಕ್ತಾದಿಗಳು ಬಂದು ಹೋಗಲು ಅನುಕೂಲವಾಗುವಂತೆ ಶ್ರೀರಂಗಪಟ್ಟಣ ಮಾರ್ಗವಾಗಿ ಭೂವರಹನಾಥ ಕ್ಷೇತ್ರಕ್ಕೆ ಬಂದು ಕೆಆರ್ ಪೇಟೆಗೆ ಹೋಗುವಂತೆ ವಿಶೇಷ ಬಸ್ ಸಂಚಾರಕ್ಕೆ ಚಾಲನೆ ನೀಡಿದ ಶಾಸಕ ಮಂಜು. ಗಂಜಿಗೆರೆ ಗ್ರಾಮದಿಂದ ಭೂವರಹನಾಥ ಕ್ಷೇತ್ರಕ್ಕೆ ಹೋಗುವ ಮುಖ್ಯ ದ್ವಾರದಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಸ್ವಾಗತ ಕಮಾನು ಕಾಮಗಾರಿಗೆ ಭೂಮಿ ಪೂಜೆ ಮಾಡಿದ ಶಾಸಕರು ಭೂವರಹನಾಥ ಕ್ಷೇತ್ರದಲ್ಲಿ ನೂತನವಾಗಿ ಅಳವಡಿಸಿರುವ ಸಿಎನ್ಸಿ ತಂತ್ರಜ್ಞಾನದ ಕಲ್ಲು ಕತ್ತರಿಸಿ ವಿನ್ಯಾಸಗೊಳಿಸುವ ಯಂತ್ರಾಗಾರವನ್ನು ಲೋಕಾರ್ಪಣೆಗೊಳಿಸಿದರು.
ಮನೆಯಲ್ಲಿ ಇಟ್ಟು ಪ್ರತಿನಿತ್ಯ ಪೂಜೆ ಮಾಡಬೇಕು. ಏನು ಪ್ರಾರ್ಥನೆ ಮಾಡಿಕೊಂಡಿದ್ದೀರಾ, ನಿಮ್ಮ ಎಲ್ಲ ಸಂಕಲ್ಪಗಳು ನೆರವೇರುವವರೆಗೂ ಪೂಜೆ ಮಾಡಿ, ನೆರವೇರಿದ ಮೇಲೆ ಮತ್ತೆ
ಒಂದು ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ ವತಿಯಿಂದ ಮಾನ್ಯ ಗೌರವಾನ್ವಿತ ಸಚಿವರನ್ನು ಸಹ ಮನವಿ ಮಾಡ್ತಾ ಇದ್ದೇವೆ. ನಮ್ಮ ಗ್ರಾಮೀಣ ಪ್ರದೇಶ ಸಾಲ ಮಕ್ಕಳಿಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ತುಂಬ ಭೌಗೋಳಿಕವಾಗಿ ಜಾಸ್ತಿ ವಿಸ್ತೀರ್ಣ ಇರುವಂಥ ತಾಲೂಕು ನಮ್ಮದು. ಹಾಗಾಗಿ ಹಳ್ಳಿಗಳು ಇರೋದ್ರಿಂದ ಮಕ್ಕಳಿಗೆ ಆಗಲಿ, ಪ್ಯಾಸೆಂಜರ್ಸ್ಗೆ ಆಗಲಿ, ರೈತರಿಗೆ ಆಗಲಿ ಓಡಾಡೋ ಸಮಸ್ಯೆ ಆಗುತ್ತೆ. ಒಂದು ಸರಿ ಮೂರು ಬಸ್ಸು, ಒಂದು ಸರಿ ನಾಲ್ಕು ಬಸ್ಸು, ಏಳು ಬಸ್ಸನ್ನು ಕೊಟ್ಟಿದ್ದಾರೆ ನಮ್ಮ ತಾಲೂಕಿಗೆ. ಮೊದಲನೇ ಮೂರು ಬಸ್ಸನ್ನ ಇವತ್ತು ಕೆಎಂ ಗೇಟು ಶ್ರೀರಂಗಪಟ್ಟಣ ಮೈಸೂರು ತುಂಬ ಪ್ರಯಾಣಿಕರು ಮತ್ತು ಪ್ಯಾಸೆಂಜರ್ಸ್, ರೈತರು ಮತ್ತು ಮನುಷ್ಯರು ಅವಶ್ಯಕತೆ ಇದೆ ಅಂದ್ಬಿಟ್ಟು ಅವರಿಗೆ ಬಳಸ್ಕೊಂಡಿದ್ದಾರೆ.
ಹೊರಡ್ಬೇಕಾದ್ರೆ.
ಎಲ್ಲ ಹಿಂದೆ ಬನ್ನಿ, ಯಾಕೆ ಗಡ್ಡ ನಿಂತ್ಕೊಂಡ್ರೆ?
ಹಾ, ಮೂವ್ ಆಗಿ.
ಧ್ರುವಂತೆ ರಾಜಾವರುಣಾ ಧ್ರುವಂ ತೇಜೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಅಯಂ ಶುಭಮುಹೂರ್ತಮಸ್ತು, ಸುಪ್ರತಿಷ್ಠಿತಮಸ್ತು, ಶುಭಮುಹೂರ್ತ ಅಸ್ತು.
ಪಂಚಾಯತಿ ಕಡೆಯಿಂದ ಇದು.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ನೋಡಿ. ಅಧ್ಯಕ್ಷರೇ, ಈ ಕಡೆ.
ಪೇಟೆ ಚೆನ್ನಾಗಿ ಕಟ್ಟೋರು ಯಾರು?
ಅಲ್ಲಿ ಹೋಗ್ತಕ್ಕಂಥ ಟ್ಯಾಂಕಲ್ಲಿ ಮತ್ತೆ ವಾಪಸ್ ರೀಸೈಕಲ್ ಆಗ್ತಾ ಇತ್ತು. ಒಂದು ಹನಿ ನೀರು ವೇಸ್ಟ್ ಮಾಡಲ್ಲ. ಆಮೇಲೆ ತುಂಬ ಜಾಸ್ತಿ ಆದಾಗ ಮಡ್ ಪಂಪ್ ಇರ್ತದೆ. ಮಡ್ ಪಂಪಲ್ಲಿ
ಮತ್ತೆ ಅಧ್ಯಕ್ಷ.
ಅಧ್ಯಕ್ಷರೇ ಬನ್ನಿ. ಹೂವು ಬಿಡಿ ಒಂದು. ಬನ್ನಿ ಸರ್.
ಈ ಕಡೆ, ಈ ಕಡೆ ನೋಡಿ ಮೇಡಮ್. ಬುದ್ಧಿ, ಈ ಕಡೆ ತಿರುಗಿ ಬುದ್ಧಿ.
ಅಲ್ಲೇ ಇದೆ ಸೇಮ್.
ಅಲ್ಲ, ಅಲ್ಲ, ಅಲ್ಲಿ ಹೇಳಿ, ಹೇಳಿ.
ಭೂವರಹನಾಥ ಕ್ಷೇತ್ರವು ತಿರುಮಲ ತಿರುಪತಿಯ ಮಾದರಿಯಲ್ಲಿ ಸಮಗ್ರವಾಗಿ ಅಭಿವೃದ್ಧಿ ಹೊಂದುತ್ತಿದ್ದು ಭೂ ವೈಕುಂಠವೆಂದೇ ಪ್ರಖ್ಯಾತವಾಗಿದೆ. ಶ್ರೀಕ್ಷೇತ್ರವನ್ನು ಮೈಸೂರಿನ ಪರಕಾಲ ಮಠದ ಆಶ್ರಯದಲ್ಲಿ ಸಮಗ್ರವಾಗಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಹೊಯ್ಸಳ ವಾಸ್ತುಶಿಲ್ಪದ ಮಾದರಿಯಾಗಿ ಸಂಪೂರ್ಣವಾಗಿ ಕಲ್ಲಿನಿಂದಲೇ ಮೂರು ಪ್ರಕಾರಗಳ ಬೃಹತ್ ದೇವಸ್ಥಾನವನ್ನು ನಿರ್ಮಾಣ ಮಾಡುತ್ತಿದ್ದು, 176 ಅಡಿ ಎತ್ತರದ ಬೃಹತ್ ರಾಜ ಗೋಪುರದ ನಿರ್ಮಾಣವನ್ನು ಸದ್ಯದಲ್ಲಿಯೇ ಆರಂಭಿಸಲಾಗುವುದು ಎಂದು ಶಾಸಕರಿಗೆ ವಿವರಿಸಿದ ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಮ್ಯಾನೇಜಿಂಗ್ ಟ್ರಸ್ಟಿ ಶ್ರೀನಿವಾಸ ರಾಘವನ್, ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ಶ್ರೀ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳು ಹಾಗೂ ಯಾತ್ರಾರ್ಥಿಗಳಿಗೆ ಉಚಿತ ಅನ್ನಪ್ರಸಾದವನ್ನು ನೀಡಲಾಗುತ್ತಿದೆ. ಶ್ರೀ ಕ್ಷೇತ್ರದಲ್ಲಿ ದೇಶೀಯ ರಾಸುಗಳ ಸಂರಕ್ಷಣೆಗಾಗಿ ಗೋಶಾಲೆಯನ್ನು ನಿರ್ಮಿಸಲಾಗಿದ್ದು, 250ಕ್ಕೂ ಹೆಚ್ಚು ಅಪರೂಪದ ದೇಸಿ ತಳಿಯ ರಾಸುಗಳನ್ನು ಸಂರಕ್ಷಣೆ ಮಾಡಲಾಗಿದೆ ಎಂದು ವಿವರಿಸಿದರು. ಭೂವರಹನಾಥ ಕ್ಷೇತ್ರಕ್ಕೆ ದಿನವಹಿ ಸಾವಿರಾರು ಭಕ್ತಾದಿಗಳು ದೇಶಾದ್ಯಂತ ಆಗಮಿಸುತ್ತಿದ್ದಾರೆ. ಶ್ರೀ ಕ್ಷೇತ್ರವು ದಿನೇ ದಿನೇ ಪ್ರಖ್ಯಾತಿಯನ್ನು ಹೊಂದುತ್ತಿದ್ದು, ಕ್ಷೇತ್ರದ ಅಭಿವೃದ್ಧಿಗೆ ಪೂರಕವಾಗಿ ತಾವು ಎಲ್ಲಾ ರೀತಿಯ ಸಹಾಯವನ್ನು ನೀಡಲು ಬದ್ಧರಾಗಿದ್ದು, ದೇವಾಲಯದಲ್ಲಿ ನಡೆಯುತ್ತಿರುವ ಎಲ್ಲಾ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ತಮ್ಮ ಸಹಕಾರ ಇರುವುದಾಗಿ ಘೋಷಿಸಿದರು. ಗಂಜಿಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪರಮೇಶಗೌಡ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗೀತಾ, ಬೂಕನಕೆರೆ ಹೋಬಳಿ ಜೆಡಿಎಸ್ ಘಟಕದ ಅಧ್ಯಕ್ಷ ನಂದೀಶ್, ಜೆಡಿಎಸ್ ಕಾನೂನು ಘಟಕದ ರಾಜ್ಯ ಸಂಚಾಲಕ ಕುರುಬಹಳ್ಳಿ ನಾಗೇಶ್ ಸೇರಿದಂತೆ ನೂರಾರು ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.